ನಮ್ಮ ಅಜ್ಜನ್ ರೂಮ್ ಭಾಳ ದಿವಸ ಐತಿ ರೆಡಿ ಮಾಡಿ, ರೆಡಿ ಮಾಡಂತ ತಡಿ. ಏನ ಗಲೀಜ್ ಆಗೈತಂತ. ನಮ್ಮ ಅಜ್ಜನ್ ರೂಮ್ ಎಷ್ಟು ಗಲೀಜ್ ಆಗೈತೆ, ಎಷ್ಟು ಯಪ್ಪೋ. ತಡಿ, ಕ್ಲೀನರ್ ಮಾಡೋಣ. ಇದು ಏನ ಸಿಕ್ತಡಿಯಪ್ಪ ನಮ್ಮ ಅಜ್ಜ ಕಾಲಂದು ಏನ ಮದಿ ಏನ ಇದು ಏನ್ ಓದಿದ ನೋಡನ್ ತಡಿ. ಇದು ಏನ್ ಓದಿದ ನನಗೂ ಓದ ಬರಂಗಿಲ್ಲ, ನನ್ನ ಫ್ರೆಂಡಿಗಾರ ಫೋನ್ ಹಚ್ತಾನ ತಡಿ.
ಇವನ್ ಯಾಕೆ ಫೋನ್ ಮಾಡ್ತಾನೆ? ಹಲೋ.
ಹಲೋ.
ಹೇಳ.
ಏ ಇಲ್ಲಿ ಏನ ನಮ್ಮ ಅಜ್ಜನ್ ಕಾಲದ ಏನೋ ಸಿಕ್ಕೈತಿ, ಯಾವ್ದೋ ಮ್ಯಾಪ್ ಐತಿ, ಬಾರ್ಲಿ ಇಲ್ಲಿ, ನಂಗೆ ಓದಾಕ ಬರಕ್ ಕುಂಚಿಲ್ಲ, ಏನೂ ಇಲ್ಲ.
ಹಾ ಹೌದಾ? ಹಂಗಂದ್ರೆ ಇಲ್ಲಿ ತಮ್ಮ, ಇಲ್ಲಿ ಇಲ್ಲಿ ರೇಷನ್ ಕೊಡ್ತಾರಲ್ಲ, ಅಲ್ಲಿ ತಂಬ ಇಲ್ಲಿ.
ಹಾ ಸರಿ ತಡಿ, ಬಂದೆ ನಾನು.
ಸರಿ ಬಾ. ಏನೋ ಸಿಕ್ಕೈತೆ ಅಂತವನೇ, ಏನಂತ ಗೊತ್ತಾಗ್ತಿಲ್ಲ.
ಕಾಣ್
ನೀ ಬಂದಾಗ ಗೊತ್ತಾಗತ್ತೆ ತಡಿ.
ತಡಿ, ನನ್ನ ದೋಸ್ತ್ ಯಾಕ ಕರ್ಕೊಂತಿದ್ದ.
ನಿಧಾನ ಬಾ, ನಿಧಾನ.
ಹಾ ಬಂದೆ ಬಂದೆ.
ಹ್ಮ್
ನಮ್ಮ ಅಜ್ಜನ್ ಕಾಲಂದ ಏನೋ ಸಿಕ್ಕೈತಿ, ರೂಮ್ ಕ್ಲೀನ್ ಮಾಡಕ್ ಕುಂತಿದ್ದೆ.
ಏನು ತಂಬ ಇಲ್ಲಿ?
ಹಿಡಿ.
ತಂಬ. ಇದ ಸಿಕ್ಕಿದ್ದು.
ಹಾ.
ಕುಂದ್ರು ನೋಡೋಣ.
ನೋಡಿ, ನನಗೆ ಓದೋಕ್ ಬರಂಗಿಲ್ಲ ಏನಿಲ್ಲ. ಯಾವ್ದೋ ಮ್ಯಾಪ್ ಏನೇನೋ ಬರ್ತಿದ್ದಪ್ಪ ನಮ್ಮ ಅಜ್ಜ.
ಅವನ ಬರೀತಿದ್ದ.
ಹಾ.
ಇದ ಸಿಕ್ಕಿದ್ದ?
ಹ್ಮ್
ಇದ್ಯಾವುದೋ ನಕ್ಷೆ ಇದ್ದಂಗೈತು.
ಹ್ಮ್ ಹ್ಮ್.
ನಿಮ್ಮ ಅಜ್ಜ ಏನಾದ್ರು ಬರೀತಿದ್ದ?
ಏನಿಲ್ಲ, ಕುಡುದ್ ಏನೇನೋ ಹೇಳ್ತಿದ್ದ, ಅಲ್ಲಿ ಹೋಗ ಏನೇನೋ ಸಿಗ್ತತಂದ, ಸ್ವರ್ಗ ಸ್ವರ್ಗ ಸಿಗ್ತತಂದಿತ್ತ.
ಏನೇನು ಸ್ವರ್ಗ ಸಿಗ್ತದಂದಿದ್ದೇನೆ?
ಹ್ಮ್ ಹ್ಮ್.
ಹೌದಾ? ಹೋಗೋಣೇನ್ ಮತ್ತೆ?
ಹಾ ಹೋಗಣ.
ಹಾ
ಇಬ್ರ ಕೈಯಲ್ಲಿ ಆಗಲ್ಲ, ಇನ್ನೊಬ್ಬನ್ ಫೋನ್ ಹಚ್ ಯಾರಾರ ಇದ್ರ.
ಹಂಗಂತಿ?
ಹ್ಮ್.
ಸರಿ, ನಮ್ಮ ದೋಸ್ತ ಅದಾನ ತಡಿ, ಹಸ್ತನ್ ಹಸ್ತನ್ ತಡಿ.
ಹ್ಮ್ ಹಚ್.
ಇಲ್ಲೇ ಐತಲ್ಲ ನಮ್ಮ ಫೋನ್.
ಹೋಗವಲ್ದು ತಡಿ ಇನ್ನೊಮ್ಮೆ. ಹಾ ಹಲೋ ಅನಿಲ, ಎಲ್ಲದಿಯ? ಬಾಯ್ ಬಾಯ್, ಇಲ್ಲಿ ಸ್ವಲ್ಪ ಕೆಲ್ಸ ಐತ್ ಬಾ, ಅರ್ಜೆಂಟ್ ಐತ್ ಬಾ, ಅರ್ಜೆಂಟ್ ಬಾ ಬಾ.
ತಡಿಯಪ್ಪ, ನನ್ನ ದೋಸ್ತ ಯಾಕ ಫೋನ್ ಹಚ್ಚಾನ, ಏನಂತ ಕೇಳ್ಬೇಕು.
ಇದು ಸ್ಕೂಲ್.
ಏನ ದೋಸ್ತ, ಎದಕ್ ಫೋನ್ ಹಚ್ಚಿದಿಲ್ಲ?
ಏ ಬಾಯ್ ಇಲ್ಲಿ, ಬಾಯ್ ನಿಂದ್ರ.
ಹಾ ಹೇಳ.
ಇವ್ರಜ್ಜ ಯಾವ್ದ ನಕ್ಷೆ ಬಿಟ್ಟು ಹೋಗ್ಯಾನ.
ಹಾ ಹಾ ಲೀ ಮಚ್ಚ, ಇದು ನಿಧಿದ್ಲಿ.
ಹಾ ನಿಧಿದ್ ಅನ್ಸ್ತಿ ಒಟ್ಟ ಏನೋ ಸ್ವರ್ಗ ಸಿಕ್ತತಿ ಅಂತಿದಂತ ಅವ್ನ್ ಕುಡಿದ್ ನಿಕ್ಷೆದಾಗ.
ಹಾ ಹ್ಮ್ ಹಾ ಹೌದಾ?
ಹ್ಮ್ ಹ್ಮ್
ಅಲ್ಲಲ್ಲಿ ನಿಧಿದ್ಲಿ ಇದು ನಿನ್ ಪುಣ್ಯ ಅದ ಸಿಕ್ಕಿದ್ದ.
ಹಾ ತಡಿ,
ಹೌದು ಲೀ ಮಚ್ಚ.
ಇರ್ಲಿ ನೋಡೋಣ ಏನಾಕತಿ ನೋಡೋಣ, ಹೋಗನ್ ತಡಿ ಸ್ವಲ್ಪ.
ಹ್ಮ್ ಹ್ಮ್ ಹಾ ಹ್ಮ್ ಇದನ್ನ ಎಕ್ಸ್ಪ್ಲೇನ್ ಮಾಡ.
ಹ್ಮ್ ಎಕ್ಸ್ಪ್ಲೇನ್ ಮಾಡ್ಲಾ? ಹಂಗಂದ್ರ ಇದು ನಮ್ಮ ಊರ,
ಹಾ ಇದು ಊರ.
ಇದು ಊರ, ನೀ ಸುಮ್ಮನಿರ.
ಹಾ ನೀನೇ ಹೇಳಪ್ಪ.
ಇದು ಊರ್, ಊರಿಂದ ಇಲ್ಲಿ ನಮ್ಮ ಸ್ಕೂಲಿಗೆ ಹೋಗ್ಬೇಕು.
ಹ್ಮ್
ಸ್ಕೂಲಿಂದ ಮತ್ತೆ ಇಲ್ಲಿ ಬಂದಾರ. ಇದೇನಿದು?
ಕಾಡ್ ಕಾಡ್.
ಏ ಇದು ಗುಡಾಮು. ನಾವು ಇದು ಊರಿಗೂ ನಮ್ಮ ಊರಿದೆ, ಸ್ಕೂಲಿಗೆ ಹೋಗೋದ್ ಬೇಡ.
ಹ್ಮ್
ಸ್ಕೂಲಿಂದ ಮತ್ತು ಇದು ಗೋಡಾಮಿಗೆ ಬರ್ಬೇಕು.
ಹಾ ಹ್ಮ್ ಹಾ
ನಾವ್ ಇಲ್ಲೇ ಗೋಡಾಮ್ದಾಗ ಅದಾವಿ, ಗೋಡಾಮ್ ಹತ್ರನ ಅದಾವಿ, ನಮ್ ರೇಷನ್ ಗೋಡಾಮ್ ಹತ್ರ. ಇಲ್ಲಿಂದ ಮತ್ತೆ ಇಲ್ಲಿಗೆ ಇದು ಕಾಡಿ ನಮ್ಮ ಅದೇ ನಮ್ಮ ಅಡವಿ ಹೋಗ್ಬೇಕು.
ಅರಣ್ಯ ಅರಣ್ಯ. ಹಾ
ನಮ್ಮ ಅಡವಿ ತಾಲೆ ಇಲ್ಲೊಂದು ಅಡವಿಗ್ ಬಂದ್ರ ಮತ್ತ ಇದ್ಯಾವ್ದೋ ಮನಿ ಇದ್ದಂಗ ಐತಿ.
ಹಾ
ಈ ಮನಿ ಹಿಂದೆ ಮಗ್ಲಾಗಿರೋ ಒಂದು ಮರ ಐತಿ. ಆ ಮರಕ್ ತಾಲ್ ಏನೈತಿ ನೋಡು.
ನೋಡ್ಬೇಕಲ್ಲಿ.
ಈ ಮನಿ ಎಲ್ಲೈತೆ ಹುಡುಕ್ಬೇಕು ನಾವ್ ಈಗ.
ಹ್ಮ್ ಹ್ಮ್
ಅಡವ್ಯಾಗ ಈ ಮನಿ ಹುಡುಕ್ಬೇಕ.
ಹಾ ಹಾ
ಹುಡುಕಿದ್ಮೇಲೆ ಕೆಲ್ಸ. ಈಗೇನ್ ಡೈರೆಕ್ಟ್ ನಾವು ಸ್ಕೂಲಿಗೆ ಹೋಗೋದ್ ಬೇಡ, ಡೈರೆಕ್ಟ್ ಗೋಡಾಮ್ ಹತ್ರ ಆಗತ್ತೆ.
ಹಾ ಗೋಡಾಮಿಗೆ ಹೋಗೋಣ. ಹಾ ಗೋಡಾಮಿಂದ ಹಾ ಅದೇ ಸೀದಾ ಅಡವಿಗೆ ಹೋಗೋಣ.
ಗೋಡಾಮ್ ಹತ್ರ ಅದಾವಿ ನಾವು ಈಗ. ಗೋಡಾಮಿಂದ ಡೈರೆಕ್ಟ್ ಈಗ ಅಡವಿ ಹೋಗ್ಬೇಕು.
ಅಡವಿಗೆ ಹೋಗಿ ಅಲ್ಲಿ ದೇವಸ್ಥಾನ ಹೋಗಿ ಆಮೇಲೆ ಕಡೆ ಅಲ್ಲಿ ಹೋಗೋಣ. ಏ ದೇವಸ್ಥಾನ ಕಡೆ ಬೇಡ, ಇಲ್ಲೇ ಶಾರ್ಟ್ ಕಟ್ ಹೋಗೋಣ ಅಂತ ಅಲ್ಲೊಂದ್ ದಾರಿ ಐತಿ.
ಅದು ಏನಂತ ನೋಡ್ಬೇಕದ, ಮನಿನ ಏನ ಅಂತ ನೋಡ್ಬೇಕು.
ಹಾ
ನೋಡನ್ ತಡಿ.
ಅಲ್ಲ, ನಿಮ್ಮ ಅಜ್ಜ ಇದನ್ನ ತಿಂದಾನೇನ? ನಿಮ್ಮ ಅಜ್ಜಿ ಜೊತೆ ಇದು ಮಾಡ್ಕೊಂಡ, ಶೇರ್ ಮಾಡ್ಕೊಂಡ.
ಗೊತ್ತಿಲ್ಲ ಗೊತ್ತಿಲ್ಲ, ಏನೇನ್ ಮಾಡ್ಯಾನ ನಮ್ಮ ಅಜ್ಜ ಗೊತ್ತಿಲ್ಲ.
ಇಂಡಿಯಾನ ಕಾಣ್ತತಲ್ಲೋ ಇದ್ರಲ್ಲಿ.
ಸೂಪರ್ ಐತ ಮಚ್ಚ.
ಐತಿ ಬರಬ್ರಿ ಐತದೆ.
ಬರ್ರಿ ಬಾಬಾ, ಟೈಮ್ ವೇಸ್ಟ್ ಮಾಡೋದ್ ಬೇಡ. ಕತ್ಲಾಕತಿ ಕತ್ಲಾಕತಿ, ಹೋಗೋಣ ಬರ್ರಿ
ಹಾ
ಬರ್ರಿ ಬರ್ರಿ.
ಬರ್ರಿ ಬರ್ರಿ.
ಬರ್ರಿ ಮಚ್ಚ. ಅಲ್ಲಿ ಏನ್ ಸಿಕ್ತರೋ ಬಿಟ್ರೋ ಗೊತ್ತಿಲ್ಲ, ಅದ್ರಾಗ ಏನ್ ಸಿಗತ್ತೆ ನೋಡ, ಮೂವರು 50-50.
ಸರಿ ಸರಿ.
ಹಾ
ಹ್ಮ್ ಸರಿ.
ಮಚ್ಚ, ಅದ್ರಾಗ ಏನ್ ಸಿಕ್ಕರೋ ಬಿಟ್ರೋ ಗೊತ್ತಿಲ್ಲ ನನಗ, ಆದ್ರ ಮೂರು ಜನ 50-50 ಆಗ್ಬೇಕು.
ಹ್ಮ್ ಹ್ಮ್
ಏ ನಮ್ ಮ್ಯಾಪ್.
ಏ ಮಂಗ್ಯನ ಮಗನ, ಮ್ಯಾಪ್ ಹರ್ದೆ ಮೊದ್ಲಿಗ. ಅದ ಇರದ ಜೀವ ಇದ್ದಂಗ ಐತಿ ಅದು ಮ್ಯಾಪ್ ಹರ್ದ.
ಏ ಮಚ್ಚ, ಅದನ್ನ ಕೊಡತೀನಿ ನೋಡಿ.
ಏ ನಮ್ಮ ಅಜ್ಜ
ಕೊಡೋದಿಲ್ಲ.
ಕೊಡನ್ ಕೊಡನ್ ಕೊಡನ್
ನಮ್ಮ ಅಜ್ಜಂದು.
ಕೊಡೋದಿಲ್ಲ, ಏ ಕೊಡೋದಿಲ್ಲ.
ಕೊಡನ್ ಕೊಡನ್.
ಹೆಂಗ ಅರ್ಧ?
ನಮ್ಮ ಅಜ್ಜನ್ ಮ್ಯಾಪ್ ನನ್ ಕೊಡ್ರಿ, ನಾವ್ ಮನಿ.
ಏ ನೀ ಯಾವಾಗ ಕೊಟ್ಟಿದ್ದಿ?
ಸುಮ್ ಬಾ ನೀನು.
ಏ ಬೇಡ, ಅವ್ನ್ ಯಾವಾಗ ಕೊಟ್ಟಿದ್ದ? ಅವ್ನ್ ಯಾವಾಗ ಕೊಟ್ಟಾನ?
ಇಲ್ಲ, ಈ ಮ್ಯಾಪ್ ಬರ್ದ್ರಲ್ಲೋ ನೀವು.
ನನಗೆ
ನಾ ಏನ್ ಮಾಡ್ಲಿ ಅವ್ನ್ ಅವ್ನ್.
ಸರಿ, ಈಗ
ಹರ್ದಿದ್ ಯಾರು?
ಈಗ ಮುಚ್ಕೊಂಡ್ ನಿಂದ್ರಿ. ಸಿಕ್ಕಿಲ್ವೋ ಇನ್ನು? ಸಿಕ್ಕಿಲ್ಲ, ಸುಮ್ನಿರ್ರಿ.
ಏ
ಸುಮ್ನಿರ್ ಸುಮ್ನಿರ್, ಸಿಕ್ಕಿಲ್ಲ ಇನ್ನು.
ಹಾ ಬಾ ಬಾ ದೋಸ್ತ ದೋಸ್ತ ಆ ದೋಸ್ತ ಆ ದೋಸ್ತ ಆ ದೋಸ್ತ ಬಾ.
ಸುಮ್ನಿರ್ ಸುಮ್ನಿರ್, ಬಡಿತಾನ ನೋಡಿ, ನಿನಗೂ ಬಡಿತಾನೆ. ಸುಮ್ನಿರ್, ಸಿಕ್ಕಿಲ್ಲ, ತಲೆ ಕೆಡಿಸ್ಬೇಡ್ರಿ. ಮ್ಯಾಪ್ ಹೊಡೆದ್ರಿ. ಇದು ಗೋಡಾಮ
ಹಾ ಇಲ್ಲ ಐತಿ.
ಹಾ ಬಿಡ,
ಎಲ್ಲೈತಿ?
ಹಾ
ಅಲ್ಲೇ ಐತಿ.
ಅದು ಗೋಡಾಮ.
ಹಾ
ಹಾ
ಸರಿ, ಹಂಗಂದ್ರ ಈಗ ಗೋಡಾಮ್ ತಡಿ, ಗೋಡಾಮ್ ಇದು ಅಡವಿ ಹೋಗೋ ದಾರಿ
ಇದ ಅಡವಿ ಹೋಗೋ ಜಾರಿ. ಹಾ ಇದ ಇದ ಹ್ಮ್ ಹೋಗೋಣ ಬರ್ರಿ.
ಇದ. ಮತ್ ಬರ್ರಿ.
ಹೋಗೋಣ ಬರ್ರಿ.
ಲೇ ಮಚ್ಚ, ಸಿಕ್ಕರು ನಾಲ್ಕು ಆಗ್ತೀವಿ.
ಸಿಕ್ಕರ ಕೋಟ್ಯಾಧಿಪತಿನಲ್ಲ. ನಿಧಿ ಅಂತ ಏನ್ ಗೊತ್ತ?
ಮಚ್ಚ, ನಿನಗೇನ್ ಸಿಗೋದಿಲ್ಲ, ನೀ ಸುಮ್ಮ ತಣ್ಣಗ್ ಮನಿಗ್ ನಡಿ.
ಮ್ಯಾಪ್ ಹರಿದು ಬಿಟ್ಟು ಹಾಕಲ್ಲ ಇವನು.
ಹ್ಞೂ ಬೋಳಿ ಮಗ.
ಹಾ,
ಏ ಏನೀಗ ಬೋಯ್ತಿಯಲ್ಲ?
ಏ ನಡಿ, ಹೋಗು ಸುಮ್ಮ ಹೋಗ ಹೋಗು ಸುಮ್ಮ.
ಈಗ
ಹೇ
ಏ ಹುಡಿತಾನು ಮಚ್ಚ.
ಸುಮ್ನಿರ್ತೀರಿಲ್ಲ ನೀವು.
ಆತ ಮಚ್ಚ ಸುಮ್ಮ.
ಈಗ ಇದು ಗಲಾಟೆ ಮಾಡೋ ವಿಷಯ ಅಲ್ಲ, ಗಲಾಟೆ ಮಾಡೋ ವಿಷಯ ಅಲ್ಲ ಇದು.
ಹಾ ಹಾ ಬಾರ, ಇರ್ಲಿ ದೋಸ್ತ, ದೋಸ್ತಾಗನ್ ಬಾ.
ನಾವ್ ಫ್ರೆಂಡ್ಸ್, ನಾವ್ ಫ್ರೆಂಡ್ಸ್,
ಏ ದೋಸ್ತಾಗ ಫ್ರೆಂಡ್ಸ್
ಹಾ, ಮುಚ್ಕೊಂಡ್ ಬರ್ರಿ.
ನಾವ್ ಫ್ರೆಂಡ್ಸ್.
50-50 ಮಾಡ್ಕೊಂಡಾನ.
ಹಾ
ಹ್ಮ್,
ಆರಾಮ್ ಶ್ರೀಮಂತರಾಗಿ ಎಂಜಾಯ್ ಮಾಡೋಣ.
ನಾವ್ ಫ್ರೆಂಡ್ಸ್, ನಾವ್ ಫ್ರೆಂಡ್ಸ್.
ಸ್ವಿಮ್ಮಿಂಗ್ ಪೂಲಿಗೆ ಹೋಗೋಣ.
ಏನು ಸಿಕ್ಕಿಲ್ಲ, ಅದ್ರಾಗ ಎರಡ್ ಭಾಗ ಮಾಡಿರಿ ಇದನ್ನ.
ಏ ಪಕ್ಕಾ ಸಿಗ್ತೈತಿ.
ಹಾ,
ನನಗ ಇವ್ರಜ್ಜ ಕನಸ್ನಾಗ ಬಂದ್ ಹೇಳಿದ್ದ. ಏ ಇಲ್ಲ ಇಲ್ಲ ಸುಮ್ಮ ಇರ್ಲಿ, ದೋಸ್ತಾಗಿರೋಣ, ಇದಕ್ ಹೆಂಗ್ ಮಾಡ್ತೀರಿ?
ಮತ್ ಸುಮ್ನಿರಕ್ಕೆ ಅಂತ ಗೊತ್ತಿಲ್ಲ.
ಮಾತಿಲ್ಲ ಅಂದ್ರ ಅದು ಸಿಗಲ್ಲ ನಮಗ.
ಗಲಾಟೆ ಮಾಡ್ಬೇಡ್ರು, ಅಕ್ಕಪಕ್ಕದಲ್ಲಿ ಬರ್ತಾರ ಮಂದಿ.
ಏ ಹಾಕ್ಬಿಡ್ತಾರಲ್ಲ, ಮಾತಾಡಿದ್ರ ಸಿಗೋದಿಲ್ಲ ಅಂತದ.
ಮತ್ ಮುಚ್ಕೊಂಡ್ ಕುಂದ್ರು.
ಹಾ ಬಾ ಬಾ ಸುಮ್,
ಭಯಾಗ ಏನಾರ ಇಟ್ಕೊ.
ನೀನು ಸುಂಬ.
ನೀ ಸುಮ್ ಬಾಯ್ ಅಂಬ ಅಂಬ.
ಸಾಕ್ ಸಾಕಾಯ್ತು. ಇನ್ನು ಎಲ್ಲಿ ಹೋಗ್ಬೇಕು ಅಡವಿಗೆ? ಇಲ್ಲೇ ನೀರೈತಿ, ಕಕ ಮುಖ ತಗೊಂಡ್
ಹಾ ಕೈಕಾಲ್ ಮುಖ ತಕೊಂಡ್ ಬರ್ರಿ.
ಏ ನೀ ತಕೋರಪ್ಪ, ನಾ ತಕೊಳಂಗಿಲ್ಲ. ದೇವ್ರ ನಿಧಿ ಸಿಕ್ಕಾಗ ಹಂಗೆಲ್ಲ ತಕೋಬ.
ನಾ ಈಗ ಈಗ ಹೊಡಿತೇನೆ, ನಾ ಈಗ ಹೊಡಿತೇನೆ.
ಏ ಬೇಡಪ್ಪ, ನೀವ್ ತಕೋರಿ, ನಾನ್ ನಿಂದಿರ್ತೇನೆ ಸುಮ್.
ಏ ನಾ ಈಗ ಹೊಡಿತೇನೆ.
ಲೀ ಎದಕ್ ಹಿಂಗ್ ಮಾಡ್ತಿರ್ಲಿ? ಬೇಗ ಬರ್ರಿಲಿ ಚಾ, ಬೇಗ ಬರ್ರಿಲಿ, ಎಷ್ಟೊತ್ ಮಾಡ್ತಿರ್ಲಿ?
ತಡಿ, ಭಕ್ತಿಯಿಂದ ಕೈಕಾಲ್ ಮುಖ ತಕೋಬೇಕು.
ಏ ನೀನ ಅಪ್ಪನ ಅಲ್ಲಿ ಸಿಗದೆ ನೋಡ್ ಮತ್ತ ನಿಧಿ.
ನಿಧಿ ಸಿಗ್ಲಿಲ್ಲ ಅಂದ್ರೆ
ಬರ್ರು, ಸುಮ್ ಬರ್ರು ಸುಮ್.
ಬರ್ರಿ, ಸ್ವಲ್ಪ ಕೆಲ್ಸ ಐತಿ, ಹೋಗಿ ಬರ್ತೇನೆ. ಇಲ್ಲ ಹುಚ್ಚ.
ಹೋಗ್ಬಾ ಹೋಗ್ಬಾ, ಹೋಗಾನ ಇಬ್ರು.
ಹಾ ಕಳ್ಳನ್ ಮಕ್ಳು ಹೋದ್ರ ತಡಿ.
ಪೂರಾ ಬಿಡತ್ಲ.
ಹ್ಮ್ ಲೇ ಮಚ್ಚ, ಏ ಮಚ್ಚ ತಡಿ.
ಬೋಳಿ ಬಾ,
ನಿಮ್ಮ ಕಾಲಿಗೆ ಬಿದ್ದು ಬಿಡ್ತಾನಿ.
ಏ ಇರ್ಲಿ ಇರ್ಲಿ, ನಾ ಏನ್ ಮಾಡ್ದೆ?
ಗಲಾಟೆ ಮಾಡ್ಬೇಡ್ರು, ಗಲಾಟೆ ಮಾಡ್ಬೇಡ್ರು.
ಗಲಾಟೆ ಮಾಡಬಾರ್ದಂತೆ, ಬಾ ಬಾ ಬಾ, ಹೋಗ ಹೋಗ ಹೋಗ.
ಆತ್ ಬಾರ ಮಚ್ಚ, ಇರ್ಲಿ ಬಾರ ಬಾ, ನಡಿ ನಡಿ ನಡಿ. ಏನು ನಾ ಕುಡಿಗಿಡಿದು ಬಂದ ನೀನ ಹೆಂಗ್ ಆಡ್ತಾನ
ಬರ್ರು.
ಅಲ್ಲ ಮಚ್ಚ.
ಕಾಡ್ ಸ್ಟಾರ್ಟ್ ಆತ, ಈಗಿರೋದ್ ಮಜಾ.
ಮಚ್ಚ ಕಾಡ ಬಂತ, ನಿಧಿ ಮ್ಯಾಪ್ ತೆಗಿಲಿ ನೋಡೋಣ.
ಹೌದಲ್ಲ ಹೌದಲ್ಲ,
ಮಚ್ಚ ಬರೋಬ್ಬರಿ ಖುಷಿ ಆಗಿದೀನಿ ಸಿಕ್ತಂದ್ರ.
ಮೊದಲ್ ಸಿಗ್ಲಿತ್ತ ಎಲ್ಲ. ಇದು ಹೆಂಗೋ, ಇದ್ರ ಹಿಂಗ, ಇದು ಹಿಂಗ.
ಮಚ್ಚ ತಡಿ, ನಾನ್ ಜೋಡಿಸ್ತೀನಿ.
ನಾ ಮೂವರು
ಏ ಮಚ್ಚ ಹಿಂಗ ಏನೇ ಸುಮ್ಮಿರ ಹಿಂಗ ಮಚ್ಚ ಕರೆಕ್ಟ್ ಐತಿ.
ಮುಚ್ಕೊಂಡಿರಿ ನೀನ್ ಹರ್ದಿ. ಹಾ ಇದು ಹಾ ಹಿಂಗ್ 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 ಬಿಡಿ, ಕೈ ಬಿಡಿ, ಕೈ ಬಿಡಿ ಹಿಂಗ.
ಇದನ್ ಕೊಡ್ ಇದು ಕೊಡ.
ಹಾ ಇದು ಗೋಡಾಮ, ಇಲ್ಲಿಂದ ಬಂದ್ವಿ. ಕಾರ್ಡ್ ಎಂಟ್ರಿ ಇದೆ, ಇದು ಕಾರ್ಡ್ ಎಂಟ್ರಿ,
ಹಾ ಹೌದು. ಹಾ ಹ್ಮ್ ಹಾ ಬರ್ರಿ ಹೋಗೋಣ.
ಇದು ಎಂಟ್ರಿ. ಹಾ ಎಂಟ್ರಿ ಬಂತ. ತಡಿ ತಡಿ.
ಏ ಮಚ್ಚ
ಹಾ ಹಿಂಗ್ ಹೋಗ್ಬೇಕು,
ಹ್ಮ್
ಹ್ಮ್ ಹ್ಮ್
ಹಿಂಗ. ಹಾ ಹಿಂಗ ಹೋಗ್ಬೇಕು, ಇದೇ ದಾರಿ.
ಹ್ಮ್
ಏ ಮಚ್ಚ ತಡಿ, ಏ ದೆವ್ವಗಳಿರ್ತಾವ, ಭಯ ಆಕೈತಿ.
ನಿಧಾನಕ್ಕೆ ಬರ್ಬೇಕು, ಅದಕ್ಕ ರಾತ್ರಿ ಬಂದಿಲ್ಲ ನಾವು.
ಏ ಹೆದರ್ ಬೇಡ. ಏ ಇವ್ನಿಗೆ ಎದ ಕರ್ಕೊಂಬಂದೆ ಈಗ ಆತಾನ.
ಅಲ್ಲಿ ಹೋಗು.
ನಾ ಬರ್ತಾನೆ.
ಏ ಹುಷಾರ ಹುಷಾರ್ ಹುಷಾರ್ ಇರ್ಲಿ ಹುಷಾರ.
ಹುಷಾರು ಹುಷಾರು,
ಮಚ್ಚ ಎದಾಗ ಎಷ್ಟು ಕಾಳಜಿ ಮಾಡತ್ತಿ ಗೊತ್ತಾ? ನಿಧಿ ಸಿಗ್ತೈತೆ ಅಂತ ಗೊತ್ತಿಲ್ಲ ನಿನಗ.
ನಾ ಇನ್ನು ಕುಡ್ದಿಲ್ಲ, ಕುಡ್ದಿದ್ರೆ ನಿಮಗ್ ಚೆಪ್ಪಾಡಿ ನೆಸ್ತಿದ್ದೆ.
ಎಲ್ಲ ಮಚ್ಚ ಇರ್ಲಿ ಇರ್ಲಿ ಹೋಗ.
ಹ್ಮ್ ಹ್ಮ್
ಇರ್ಲಿ ಇರ್ಲಿ, ಈ ಕಡೆ ಬಾ, ಈ ಕಡೆ.
90 ಕ್ವಶನ್ ಅಂತಗ ನಿನಗ.
90.
ಅಲ್ಲೇ ಪಲ್ಟಿ.
ಏ ಮೂಲ ಮೂಲ ಮೂಲ. ಹಾ
ಹೋಗ್ಬರ್ತೀನ?
ಎಲ್ಲೋ ಉಚಿ ಬರ್ತಿ.
ಇಲ್ಲ
ಹ್ಮ್
ನಿಧಾನಕ್ಕ ಕಾಡೈತಿ, ಹೆದರ್ಕೊಂಡು ನೋಡ.
ಭಯ ಆಕೈತಿ, ಇರ್ಲಿ ಹೋಗ್ಬರ್ತೀನಿ.
ಇದು ದಾರಿ ಹಿಂಗ ಬರ್ಬೇಕ.
ಹ್ಮ್
ಹಾ ಅಲ್ಲೇ ಒಯ್ದ್ವಾ.
ಹ್ಮ್
ಹ್ಮ್ ಹ್ಮ್
ಏನ್ ಜನ ಅದಾರ
ಹಿಂಗ ಹಿಂಗ ತಡಿ. ಹ್ಮ್
ಅಣ್ಣ, ಹಿಂಗಣ್ಣ.
ನಿನಗೇನ್ ನನ್ಗ ತಂದ್ ಕೊಟ್ಟಿ ಸಿಕ್ಕಿದ್ದೆ. ಇದು ಒಂದ್ ಮರ, ಮರ.
ಮರ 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 ದೊಡ್ಡ ಮರ ಐತಿ.
ಹಾ ಇದು ದೊಡ್ಡ ಮರ ಇಲ್ಲೈತಿ. ಅದ್ರ ಸಂದಿಗೆ ಎರಡು ದಾರಿ, ಎರಡು ದಾರಿದ ಮೂರನೇ ದಾರಿಗೆ ಹೋಗ್ಬೇಕು.
ಹಿಂದಿ ಇದು ಇದು
1 2 3 ಇದಲ್ಲಿ ಮಂಗ್ಯ 3.
ನನ್ಗೆ ಗೊತ್ತಿಲ್ಲ ಅಂತ ಹೌದನ?
ಹಾ 3 ಇದು. ಹಾ ಸರಿ ಸರಿ, ತಡಿ ತಡಿ. ಹಾ ತಡಿ.
ತಡಿ, ನಮ್ಮ ಮಚ್ಚಾರ್ದ ಭಾಳ ತಿಂಡಾಗೈತಿ. ತಡಿ, ಅಲ್ಲೇ ಜಾಲಿ ಕರೆಕ್ಟ್ ಐತಿ, ಅಲ್ಲೇ ಫುಲ್ ಎದುರ್ಸ್ಬಿಡಣ. ಮಕ್ಕಳ ನನಗ ಬೈತಾರ, ಭಾಳ ತಿಂಡಾಗೈತಿ ತಡಿ. ಅವ್ರದ್ದು ಬರಾಕತ್ತಾರನ್ನೆಲ್ಲ. ಹಾ ತಡಿ, ಬರಾಕತ್ತಾರ. ಫುಲ್ ಮೀಟ್ರ್ ಆಫ್ ಮಾಡಿಬಿಡಣ, ಭಾಳ ತಿಂಡಾಗೈತಿ ಮಕ್ಕಳದ್ದು. ತಡಿ, ಬರ್ರಿ ಬರ್ರಿ ಮಕ್ಕಳ ಬರ್ರಿ. ಹಾ ತಡಿ, ಬರ್ಲಿ. ಇಲ್ಲೇ ಅಲ್ಲಿ ಬೇಡ, ಇಲ್ಲೇ ಇಲ್ಲೇ ಕರೆಕ್ಟ್ ಐತಿ. ತಡಿ, ಬಂದ್ರೆ ತಡಿ. ಹಾ ಕರೆಕ್ಟ್ ಐತಿ ತಡಿ. ಹಾ ಜಾಗ ಬರೋಬ್ಬರಿ ಐತಿ. ಹಾ ಕರೆಕ್ಟ್ ಐತಿ. ಕಾಣೋದಿಲ್ಲ ತಗ. ಏ ಫುಲ್ ತಿಂಡಿ ಐತಿ, ಮೀಟ್ರ್ ಆಫ್ ಮಾಡ್ಬಿಡಣ. ಭಾಳ ನಾಳೆಯಿಂದ ನಾಡ್ದ ಎದ್ದೇಳಕ್ ಬರಬಾರ್ದು, ಕೆಲ್ಸಕ್ಕೂ ಹೋಗ್ಬಾರ್ದು, ಹಂಗೆ ಮಾಡ್ಬಿಡಣ. ಯಾವ ಸ್ವಾಮೀಜಿ ಕಡೆ ಹೋದ್ರುನು ಏನ್ ತಾಯ್ತ ಗೀತ ಕಟ್ಸ್ಕೊಂಬಂದ್ರು ಹೆದರ್ಕಿನ ಹೋಗ್ಬಾರ್ದು. ಹಾ ಹಂಗೆ ಮಾಡ್ಬಿಡಣ ತಡಿ.
ಇದು ಎರಡು ದಾರಿ ಬಂದ್ವಲ್ಲ,
ಹಾ ತಡಿ ನೋಡ್,
ಇದಕ್ಕೆ ಹೋಗೋಣ. ಇದ್ರ ಎಲ್ಲೋದ್ರು ಅದ, ಅದಲ್ಲದ್ರು ಅದ.
ಇದ್ರಾಗ ಹೋಗೋಣ. ಹೇ ಜಾಗ ಆಗಲ್ಲ.
ಇದಕ್ಕ ಬಾ. ಮೈ ಮೇಲೆ ಬೀಳ್ತಾನೆ, ಮೈ ಮೇಲೆ ಯಾಕೆ ಬೀಳ್ತೀವಿ? ಸುಮ್ಮನಿರ್ಲ. ನಿನಗೇನ್ ಗೊತ್ತಾಗತ್ತಿತ್ತು ತಗೋ ನೋಡು, ಹೆಂಗ್ ಹೋಗ್ಬೇಕು ಹೇಳ, ಹೆಂಗ್ ಹೋಗ್ಬೇಕು ಹೇಳ.
ನನ್ಗೆ ಗೊತ್ತಾಗಲ್ಲ, ನನ್ಗೆ ಗೊತ್ತಾಗಲ್ಲ.
ಮತ್ ಮುಚ್ಕೊಂಡ್ ಬಾ, ಹಿಂದಿಂದ ಬಾ, ಇಲ್ಲ ಮಗ್ಲಾಕ್ ಬಾ. ಮೈ ಮೇಲೆ ಯಾಕೆ ಬರ್ತಿ? ನಿನ್ನೊಬ್ಬನ್ ಗಂಟ್ ಹಾಕಿ ಎಲ್ಲಿ ಹೋದೇನೋ ಸಾಯಕ್ ಮುಳ್ ಬೇರೆ ಚುಸ್ತೆ.
ಇರ್ಲಿ ಇರ್ಲಿ, ನೋಡ್ಕೊಂಡ್ ಬರೋಣ. ಬರ್ಲಿ ದೋಸ್ತ, ಬರ್ಲಿ ಬರ್ಲಿ, ಗೊತ್ತಾಗಲ್ಲ ಬರ್ಲಿ. ನನ್ಗೇನು ಗೊತ್ತಾಗಲ್ಲ, ನೀನ ನೋಡು.
ಅವನು ಬಂದಿಲ್ಲಲ್ಲೋ ಇನ್ನು?
ಇದ್ರಕಂಡ್ರ
ಇಲ್ಲ ಇಲ್ಲ,
ಹಂಗ ಎದುರ್ಸಕ್ ಟ್ರೈ ಮಾಡಿದೆ.
ಅಲ್ಲೋ ಜೀವ ಬಾಯಿಗೆ ಬಂದಿತ್ತು.
ಬಂದಿತ್ತು.
ಹೌದಾ ಮಜಾ ಕತ್ಲಾಗೈತ,
ಸರಿ ಬಾ, ಕತ್ಲಾಗಕ್ ಬಂತಲ್ಲ.
ಹೆದರಿಕೆ ಬರ್ತೈತ. ಬ್ಯಾಡ
ಬೆಳಗ್ಗೆ ಬೆಳಗ್ಗೆ ನದಿ ಹೋಗ.
ಏ ಬ್ಯಾಡ್ರು,
ಇರ್ಲಿ ಮಚ ಮಚ ಪ್ಲೀಸ್.
ಏ ಹಂಗ್ ಮಾಡ್ಬಾರ್ದು ಅಣ್ಣ.
ಈಗ ನಾ ಎದುರ್ಸ್ದಾಗ
ಮತ್ತೀಗ ಮಕ್ಕೊಂಡ್ರೆ ಯಾರಾದ್ರೂ ಪ್ರಾಣಿ ಗೀಣಿ ಬಂದ್ ಕಿತ್ಕೊಂಡ್ ಹೋದ್ರೆ
ಏನ ಯಾರಾದ್ರ ಮನಿ ಕಡೆ ಹೋಗಿ ಮಕ್ಕಳ ದೂರ ಆದ್ರ ಆಗ್ಲಿ, ಟೈಮ್ ಆದ್ರ ಆಗ್ಲಿ.
ಯಾರು? ಅಲ್ಲ, ಈಗ ಬಂದು ಮತ್ತೊಬ್ಬ ಸುಖ ಇಲ್ಲೇ ಇದೆ, ಇಲ್ಲಿ ಜಾಗ ಚಲೋ ಐತಿ, ಇಲ್ಲೇ ಮಕ್ಕೊಳಣ, ಇಲ್ಲೇ ಮಕ್ಕೊಳಣ.
ಹಾ ಇಲ್ಲ ಮಕ್ಕಳ, ಸಾಕ.
ಇಲ್ಲೇ ಮಕ್ಕೊಳಣ.
ಬರ್ರಿ ಮಕ್ಕಳನ, ಊಟ ಗೀಟ ತಯಾರಿ ಮಕ್ಕಳನ.
ಹಾ ಅದೇ ಬೇಟಿ ಗೀಟಿ ಆಡಕ್ ಹೋಗೋಣಂತ ರಾತ್ರಿ ಗಿತ್ರಿಗೆ.
ಹಾ ಆತ.
ಅಲ್ಲ, ಈ ನಕಾಶೆ ಅನ್ಸೋದು ಕುಂದ್ರಿ, ಇಲ್ಲೇ ಮಕ್ಕೊಳಣ ಹಂಗ
ನಮ್ ಕಾಲ್ ಸರಿ ಇಲ್ಲ, ಹಂಗ ಕುಂದಿರ್ತೀನಿ.
ಕುಂದ್ರ ಮರ. ಏನು ಅಲ್ಲ, ಈಗ ನಾವು ಒಂದ್ ದೊಡ್ಡ ಮರ ಇರ್ಬೇಕಲ್ಲ, ಎಲ್ಲಿ
ಅಲ್ಲೈತಗ ಮುಂದೈತಿ
ಮುಂದೈತಿ ಇದೇ ಎಲ್ಲ.
ಅಲ್ಲಿ ತಡಿ ನೋಡೋಣ.
ಹಾ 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 ಹಾ
ಹಾ ಆಯ್ತಲ್ಲ.
ಈ ಮರದ ಕೆಳಗದಾವ ನಾವ್ ಈಗ.
ಈ ಮಚ್ಚ ಗುಬ್ಬಿ ಕೂಡ ಐತೆ ಬಿ.
ಈಗ ಗುಬ್ಬಿ ಗುಡಿ ಇರ್ಲಿ. ಈಗ ನೋಡ, ನಾವ್ ಇದ ಮರದ ಕೆಳಗದಾವಿ.
ಹಾ ಮಚ್ಚ, ಹೌದಾ ಮಚ್ಚ? ಹಾ ಹೇಳ ಮಚ್ಚ, ಇರ್ಲಿ ಹೇಳ.
ಹಾ, ಇದ ಈ ಮರದ ಕೆಳಗದಾವಿ.
ಹಾ ಹೇಳ ಹೇಳ.
ಇದು ಆಮೇಲೆ ಈ ಮರಕ್ ಹೋಗ್ಬೇಕು.
ಹಾ ಹ್ಞೂ
ಈ ಮರದಿಂದ ಮುಂದೆ ಅಲ್ಲಿ ಆದ ಎರಡ್ ಮರ ಐತಿ. ಮರದ ಮಗ್ಲಾಗ ಒಂದ್ ಯಾವ್ದ ಮನಿ ಐತಿ.
ಹಾ ಹಾ
ಮನಿನೋ ಏನೋ ಅದು ಗೊತ್ತಿಲ್ಲ.
ಹಾ
ಆಮೇಲೆ ಆ ಮಗ್ಲಾಗ ಒಂದ್ ಮರ ಐತಿ, ಅದಕ್ ಹೋಗ್ಬೇಕು.
ಹ್ಞೂ
ಈಗ ಸದ್ಯಕ್ಕೆ ಈ ಮರ ತಲದವಿ.
ಹ್ಞೂ
ಕತ್ಲು ಬೇರೆ ಆಗಕ್ ಬಂತ.
ನಾಳೆ ಗುದ್ಲಿ ಸಲ್ಕಿನೂ ಬೇಕಾಗ್ತೈತಿ ಅಲ್ಲಿ.
ಹೌದು ಹೌದಲ್ಲ, ಗುದ್ಲಿ ಸಲ್ಕಿ ತಂದಿಲ್ಲ ನಾವ.
ಅಲ್ಲ ಹಾ ಅದು ಅದು ತಗೊಂಡ ಮತ್ತೇನು ಇಬ್ರು ಜನ ಕರ್ಕೊಂಡು ಹೋಗ್ಬೇಕು.
ಹ, ಯಾಕ
ಏ ಭಯ ಆಕತ್ತ.
ಈಗ ಆರ್ತ ರಾತ್ರಿ ಹೆಂಗ್ ಮಾಡ್ತೀನಿ ನೀನ್?
ಏ ಹೆಂಗಾರಿಲ್ಲ, ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ ಇಬ್ರು ನಡು ಸೇರ್ಕೊಂತಾರೆ, ನಾನು ನಡು ಮಕ್ಕಂತೇನೆ.
ಸರಿ, ನಾಳೆ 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 ನಾವ್ ಹೋಗೋದ್ ಬೇಡ.
ಹಾ
ಅವ್ರಿಗೆ ಫೋನ್ ಹಚ್ಚಿ ಕರಿಯಕ್ ಹಚ್ಬಿಡಣ.
ಹಾ ಹಾ
ಗುದ್ಲಿ ಸಲ್ಕಿ ತಂಬಾಡ್ರಪ್ಪ, ಕೆಲ್ಸ ಐತ್ ಸ್ವಲ್ಪ ಅಂತ ಕರಿಬೇಡ ಇವ್ರಿಗ.
ಹಾ ಅಲ್ಲ ಯಾಕೆ ಎದುರಿಗೆ ಆಗತೈತೇನ?
ಹ್ಮ್, ಯಾಕ?
ಹೆಂಗ್ ಮಾತಾಡ್ತೀಯ? ಕರೆಕ್ಟ್ ಮಾತಾಡಕ್ಕೆ ಬರಲ್ಲ.
ಅಣ್ಣ, ಇದು ಏನು ಅಣ್ಣ?
ಅದು ನೀನ್ ಮುಗಳಾಗಿಡೋದು ಹೌದು ಬಗ್.
ಏ ಬೇಡ.
ಸರಿ, ಈಗ ಕತ್ಲಾಗೈತಿ,
ಸುಮ್ಮನೆ ಮಕ್ಕನ ನಾ ಊಟ ಮಾಡಿ ಮಕ್ಕನ ಬಿಡ.
ಊಟಕ್ಕೆ ಏನಾದ್ರು ವ್ಯವಸ್ಥೆ ಮಾಡ್ಬೇಕ.
ಬೇಟೆಗಾಡಕ್ ಹೋಗೋಣ.
ಹಾ, ಹೋಗೋಣಂತ.
ನಾಳೆ ಹೋಗೋಣಂತ. ಈಗ ಮಕ್ಕಳ ಮಕ್ಕಂಬಿಡೋಣ.
ಸರಿ, ಈಗ ಬೇಟೆಯಾಡಕ್ ಹೋಗೋಣ.
ಈಗ ಬೇಡ, ಮಕ್ಕಂಬಿಡೋಣ ಒಂದ್ ಸ್ವಲ್ಪ ಹೊತ್ತು.
ಸುಸ್ತಾಗೈತಿ.
ನಾಳೆ ಬೆಳಗ್ಗೆ ಆಡ್ಬಿಡೋಣ. ಈಗ ನನಗ ಒಟ್ಟೆ ಬೇಡ, ಹೆದರಿಕೆ ಆಕತ್ತ.
ಅಲ್ಲ, ಊಟ ಮಾಡ್ಬೇಕಲ್ಲ.
ಹೆದರಿಕೆ ಬಂದು ಜೀವ ಉಳಿದ್ರೆ ನಾಳೆನೂ ಭೇಟಿ ಆಡ್ಬೋದು.
ಊಟಕ್ಕೆ ಏನ್ ಮಾಡ್ತೀವೋ?
ಅಲ್ಲೋ ಜೀವ ಇದ್ರೆ ಊಟ ಮಾಡ್ತೇನೆ, ಜೀವ ಹೊಡಿಬೇಡ ಮಚ್ಚ, ಹೊಡಿಬೇಡ.
ಸುಮ್ನೆ ಸುಮ್ನೆ. ಹಾ,
ಅಲ್ಲ ಜೀವ ಇದ್ರೆ ಊಟ ಮಾಡ್ತೀಯನ, ಜೀವ ಇಲ್ಲಿದ್ರೆ ಊಟ ಮಾಡ್ತೀಯ?
ಈಗೇನ್ ಮಕ್ಕೋಬೇಕೇನಪ್ಪ?
ಹಾ ಸುಮ್ಮ ಮಕ್ಕಂಬಿಡೋಣ, ನಾಳೆ ಆಡೋಣ.
ಮಕ್ಕೋರಿ ಮಕ್ಕೋರಿ, ಹೆದ್ರ ಸಾಯ್ತೀರಿ ಮಕ್ಕ.
ಹಾ ಓಕೆ.
ಪ್ರತಿದಿನ ನೀನು ದುಡಿತಾ ಇರೋ ಮಗ ತುಂಬಾ ಐತೆ ಬಿಟ್ಟು ಹೋಗದು. ನಿನ್ನ ಪ್ರೀತಿಸೋರಿಗೆ ನಂಬಿದೋರಿಗೆ.